Vaijanath Biradar sir, ದಯವಿಟ್ಟು ನೀವು ಕೂಡ ಜಾಯಿನ್ ಆಗ್ಬೇಕು. ಎಂ ಎನ್ ಲಕ್ಷ್ಮೀ ದೇವಿ ಅಮ್ಮ ಅವರು ದಯವಿಟ್ಟು ಬರಬೇಕು. ಬೆಂಗಳೂರು ನಾಗೇಶ್ ಸರ್, ನೀವು ಕೂಡ ದಯಮಾಡಿ ಈ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಇದರಲ್ಲಿ ನಾವು ಕಂಜೂಸ್ ಮಾಡೋ ಹಾಗೆ ಇಲ್ಲ. ಕನ್ನಡ ಚಿತ್ರರಂಗ ಇನ್ನೂ ಕೂಡ ಇಷ್ಟು ಶಕ್ತಿಶಾಲಿಯಾಗಿ ಮುಗಿಲೆತ್ತರಕ್ಕೆ ಬೆಳೀತಾ ಇದೆ ಅಂತ ಹೇಳಿದ್ರೆ ಇಂತಹ ಹೆಮ್ಮೆಯ ಕಲಾವಿದರ ಅವಿರತ ಸೇವೆಯಿಂದಲೇ ಕಾರಣ. ಹಾಗಾಗಿ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ನಮ್ಮ ಮುಂದೆ Umesh sir, Biradar sir, Honnavalli Krishna sir, Lakshmidevi ಅಮ್ಮ ಅವರು, ಅದೇ ರೀತಿಯಾಗಿ ಬೆಂಗಳೂರು ನಾಗೇಶ್ ಸರ್, ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಇವರೆಲ್ಲರನ್ನ ಕೂಡ ನೀವು ಪ್ರೀತಿಯಿಂದ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದೀವಿ. ಏನ್ ಚಪ್ಪಾಳೆ ತರ್ತಾ ಇದ್ದೀರಾ ನೀವು? ಆ ಸೌಂಡು ಕಲಾವಿದರಿಗೆ ಸೌಂಡು, ವಿಜಿಲು, ಶಿಳ್ಳೆ ಚಪ್ಪಾಳೆ ಕೇಳಿದ್ರೆ ಖುಷಿ ಅಂತೆ. ಇವರೆಲ್ಲರೂ ನಮ್ಮ ಆಧಾರ ಸ್ತಂಭಗಳಿದ್ದ ಹಾಗೆ. ದಯವಿಟ್ಟು ಒಂದ್ ಸ್ವಲ್ಪ ಸೌಂಡ್ ಬರ್ಬೇಕು ಪ್ಲೀಸ್, ನೋಡೋಣ. ಹಾ, ಮಾಡಿ.
ಮೊಬೈಲ್ ಮುಂದೆ. ಓಯ್, ಮೊಬೈಲ್ ಡೌನ್ ಮಾಡ್ರ ಕೆಳಗಡೆ.
ಇದೊಂದು ರೀತಿಯಾಗಿ ಅಫ್ಕೋರ್ಸ್ ಎಮೋಷನಲ್ ಮೂಮೆಂಟ್. ಯಾಕಂತ ಹೇಳಿದ್ರೆ ಒಬ್ಬ ಪೋಷಕ ನಟನ ಮಗನಾಗಿ ಇದೀಗ ತುಂಬಾ ಜನ ಇದರಲ್ಲಿ ಒಂದು ಸಾವಿರಕ್ಕೂ ಅಧಿಕ ಸಿನಿಮಾಗಳಲ್ಲಿ, ಕನ್ನಡದ ಸಿನಿಮಾಗಳಲ್ಲಿ ನಟಿಸಿ ನಮ್ಮೆಲ್ಲರಿಗೆ ಎಂಟರ್ಟೈನ್ ಮಾಡಿದ್ದಾರೆ, ಮನರಂಜಿಸಿದ್ದಾರೆ, ನಮ್ಮ ಬಾಲ್ಯವನ್ನ ಮತ್ತಷ್ಟು ಚಂದಗೊಳಿಸಿದ್ದಾರೆ.
ಮೊಬೈಲ್ ತರ ಹೊಡೆದಾಕ್ಬಿಡ್ತೀನಿ.
ಹಾಗಾಗಿ ನಿಮ್ಮೆಲ್ಲರ ಶ್ರಮಕ್ಕೆ ಕನ್ನಡಿಗರಿಂದ, ಸಿನಿ ಪ್ರೇಮಿಗಳಿಂದ, ಅದೇ ರೀತಿಯಾಗಿ ರಾಜವರ್ಧನ್ ಅವರ ಪ್ರೀತಿಯಿಂದ ಒಂದು ಗೌರವ ಸಮರ್ಪಣೆ. ನೀವು ಇದನ್ನ ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. M S Umesh sir, Vaijanath Biradar sir, Honnavalli Krishna sir, Lakshmidevi ಅಮ್ಮ ಅವರು, ಅದೇ ರೀತಿಯಾಗಿ ಬೆಂಗಳೂರು ನಾಗೇಶ್ ಸರ್, ಇವರೆಲ್ಲರಿಗೂ ಕೂಡ ನಮ್ಮ Kamal Sridevi ಸಿನಿಮಾ ತಂಡದ ಪರವಾಗಿ ಪ್ರೀತಿಯ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಾಗ್ತಾ ಇದೆ. Kamal Sridevi ಹೇಗೆ ಐಕಾನಿಕ್ ಜೋಡಿಯೋ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇವರೆಲ್ಲರೂ ಕೂಡ ಐಕಾನಿಕ್ ಸೂಪರ್ ಸ್ಟಾರ್ಗಳು. ಪ್ರತಿ ಸಿನಿಮಾ ಇವರಿದ್ರೆ ಖಂಡಿತ ಸೂಪರ್ ಹಿಟ್ ಆಗುತ್ತೆ ಅನ್ನುವಂತಹ ಕಾಲದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ನಮ್ಮನ್ನ ಅಷ್ಟೇ ಪ್ರೀತಿಯಿಂದ ಮನರಂಜಿಸಿಕೊಂಡು ಬರ್ತಾ ಇದ್ದಾರೆ. ಇವರೆಲ್ಲರನ್ನ ಕೂಡ ಇದೀಗ Kamal Sridevi ತಂಡದ ಪರವಾಗಿ ಆತ್ಮೀಯವಾಗಿ ಗೌರವಿಸಲಾಗ್ತಾ ಇದೆ. ಕನ್ನಡ ಸಿನಿ ಪ್ರೇಮಿಗಳು ದಯವಿಟ್ಟು ಹಿರಿಯ ಕಲಾವಿದರಿಗೆ Kamal Sridevi ಚಿತ್ರತಂಡದ ಪರವಾಗಿ ಆತ್ಮೀಯವಾದಂತಹ ಗೌರವ ಸಮರ್ಪಣೆಯನ್ನ ಇದೀಗ ಸೂಚಿಸಲಾಗಿದೆ.
ಈ ಐವರ ಸಿನಿಮಾಗಳನ್ನ ನೀವು ನೋಡಿದೀರಾ ಅನ್ನೋದಾದ್ರೆ ನಿಮ್ ಕಡೆಯಿಂದ ಚಪ್ಪಾಳೆ ಸೌಂಡ್ ಎಲ್ಲ ಬರ್ಬೇಕು. ನೋಡಿದೀರಾ? ಹಾ, ಜೋರಾಗಿ ಬರ್ಬೇಕು. ಈ Rajavardhan sir, first of all thank you, thank you so much for doing this. ನಮ್ಮ ಎಸ್ ಮೊದಲನೇದಾಗಿ ಉಮೇಶ್ ಸರ್, ನಿಮ್ಮಿಂದ ಮಾತು ಶುರು ಮಾಡೋಣ ಅಂತ ಹೇಳಿ ಐದೂ ಜನರು ಕೂಡ ನಮ್ಮೆಲ್ಲ ಸರ್ಗೆ
ದಯವಿಟ್ಟು ಯಾರು ಅಪಾರ್ಥ ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ನೀವು ಬೇಜಾರು ಮಾಡ್ಕೊಂಬಿಟ್ರೆ ಅಯ್ಯೋ ಇವ್ರು ನನ್ನ ಅಪಾರ್ಥ ಮಾಡ್ಕೊಂಬಿಟ್ರಲ್ಲ, ನನ್ನ ಸಂಕಟ ನನ್ನ ಹೆಂಗ್ ತಿಳ್ಕೊಳ್ಳೋದು ಇವೇ. ಅಭಿಮಾನಿ ಅನ್ನದಾತರಿಗೆ ನಿಮ್ಮೆಲ್ಲರ ಪಾದಾರವಿಂದಕ್ಕೆ ನಮಸ್ಕಾರಗಳು, ಹಾಗೂ ಮಾಧ್ಯಮದವರಿಗೆ, ಹಾಗೂ ಇವತ್ತಿನ ಒಂದು ನಮ್ಮ ಸನ್ಮಾನಕ್ಕೆ ಕಾರಣರಾದ ರಾಜವರ್ಧನ್ ರವರೇ, ಮತ್ತೆ ಸಚಿನ್ ರವರೇ, ನಮ್ಮ ಚಲನಚಿತ್ರ ಮಂಡಳಿ ಅಧ್ಯಕ್ಷರಾದವರೇ, ಮತ್ತೆ ಮೆತ್ತ ಎಲ್ಲಕ್ಕಿಂತ ಹೆಚ್ಚು ನಮ್ಮ ಗೆಳೆಯ ಸುಧೀರ್ ಅವರ ಮಗ, ಇವ್ರನ್ನೆಲ್ಲ ನೋಡಿ ರಾಗಿಣಿಯವರಿದ್ದಾರೆ, ಬಹಳ ಸಂತೋಷ ಆಯ್ತು. ಯಾಕೆಂತಂದ್ರೆ ನಾವು ಇಲ್ಲಿ ತನಕ ಸಿನಿಮಾ ರಂಗಕ್ಕೆ ಬಂದು ಅರವತ್ತೈದು ವರ್ಷ ಆದ್ರೂ ನಾಟಕ ಸೇರಿ ಎಪ್ಪತ್ತೈದು ವರ್ಷ ಆಯ್ತು ಬಣ್ಣಾಟಕ್ಕೆ ಶುರು ಮಾಡಿ. ಅವತ್ತಿಂದ ಇವತ್ತರೆಗೂ ಸಹಿತ ನನ್ನ ಎಲ್ಲರೂ ಸಹ ಮೂರು ತಲೆಮಾರು ರಂಗಭೂಮಿಯವರಾಗ್ಲಿ ಸಿನಿಮಾ ರಂಗದವರಾಗ್ಲಿ ಎಲ್ಲರೂ ನಮ್ಮನ್ನ ಸಾಕಿ ಬೆಳೆಸಿದ್ದಾರೆ. ಇವತ್ತೇನಾದ್ರು ಒಬ್ಬ ಉಮೇಶ್ ಅಂತ ಮಾಡ್ಬೇಕಾದ್ರೆ ಎಲ್ಲ ಈ ಸಿನಿಮಾ ರಂಗದವರಿಂದ ನಾನೊಬ್ಬ ಉಮೇಶ್ ಆಗಿರೋದು. ಇದಕ್ಕೆ ಬಹಳ ಅಂದ್ರೆ ನಮ್ಮಲ್ಲಿ ಏನೇ ಕಲಾ ಪ್ರತಿಭೆ ಇರಲಿ ಅದನ್ನ ನಿರ್ಮಾಪಕರು ನಿರ್ದೇಶಕರು ಗುರುತಿಸಿ ನಿಮ್ಮ ಮುಂದೆ ನಮ್ಮನ್ನ ಕರ್ಕೊಂಡ್ಬರ್ತಾರಲ್ಲ, ಅವರೆಲ್ಲ ದೊಡ್ಡವರು. ಇಲ್ಲಿ ತನಕ ನಮಗೆ ಆಶ್ರಯದಾತವಾಗಿದ್ದಾರೆ ಎಲ್ಲ ಚಲನಚಿತ್ರ ನಿರ್ಮಾಪಕರು ನಿರ್ದೇಶಕರು. ಮತ್ತೆ ಇನ್ನೂ ಒಂದು ವಿಚಾರ ಹೇಳಬೇಕು ಅಂತಂದ್ರೆ ನಮಗೆ ಹೆಮ್ಮೆ ಸಂತೋಷ, ನಮ್ಮ ನಿರ್ದೇಶಕರು ಸುನೀಲ್ ಅವರು ಇದರಲ್ಲಿ ನಮಗೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. Kamal Sridevi ಬಹಳ ಒಂಥರ ಈ ಈ ಕಥೆನೇ ಒಂಥರ ಸಸ್ಪೆನ್ಸ್ ಆಗಿದೆ, ಒಂಥರ ವೆರೈಟಿ. ಅಂದ್ರೆ ನಾವು ಬೇರೆಯವರು ಹೋಲಿಕೆ ಮಾಡೋಕ್ಕಾಗಲ್ಲ, ಇದ್ರದ್ದೇ ಒಂದು ವೈಶಿಷ್ಟ್ಯವಾದ ಒಂದು ಕಥೆಯನ್ನ ಹೇಗೆ ನಿರೂಪಣೆ ಮಾಡಿದರೆ, ಹೇಗೆ ಜನಗಳ ಮೇಲೆ ಒಂದು ಸಸ್ಪೆನ್ಸ್ನ ಜನಗಳ ಮೇಲೆ ಇಟ್ಟಿರ್ತಾರೆ. ಹಾಗಂತ ಎಲ್ಲೋ ಸ್ವಲ್ಪ ಕಾಮಿಡಿನೂ ಇದೆ, ಥ್ರಿಲ್ಲು ಇದೆ, ಎಲ್ಲವೂ ಇದೆ. ನಮ್ಮ ಮನರಂಜನೆಗೆ ಬೇಕಾದ ಎಲ್ಲ ವಸ್ತುಗಳು ಸಹಿತ ನಮ್ಮ ಕಮಲ್ ಶ್ರೀದೇವಿಯಲ್ಲಿದೆ. ನಮ್ಮ ರಾಜವರ್ಧನವರ ಒಂದು ಸಹಕಾರದಿಂದ ಸಚಿನ್ ರವರು, ಸುನೀಲ್ ರವರು, ನಮ್ಮ ಪ್ರವೀಣ್ ರವರು, ಇವರೆಲ್ಲ ಇವ್ರ ಜೊತೆ ಸುಮಾರು ಒಂದೊಂದು ಎರಡು ಎರಡು ತಿಂಗಳು ಎರಡು ಮೂರು ವರ್ಷದಿಂದ ಇವ್ರ ಜೊತೆಲೇ ಇದ್ದೀನಿ ನಾನು. ಆ ಪ್ರತಿಯೊಂದು ಒಂದು ಸಿನಿಮಾ ಒಂದು ದೃಶ್ಯ ಮಾಡ್ಬೇಕಾದ್ರೂ ಸಹಿತ ಬಹಳ ಆಲೋಚನೆ ಮಾಡಿ ಜನಗಳಿಗೆ ಏನ್ ಬೇಕು ಅದನ್ನ ಕೊಡೋದಕ್ಕೆ ಇವರೆಲ್ಲ ಬಹಳ ಶ್ರಮ ಇದೆ. ಇವತ್ತು ನಮಗೇನಾದ್ರು ಹೆಸರು ಬರಲಿ, ಈ ಚಿತ್ರಕ್ಕೆ ಹೆಸರು ಬರಲಿ ಅಂದ್ರೆ ಈ ಎಲ್ಲ ತಾಂತ್ರಿಕರ, ನಿರ್ಮಾಪಕರ, ನಿರ್ದೇಶಕರ ಶ್ರಮ ಇದೆ. ಅವರೆಲ್ಲರ ಶ್ರಮಕ್ಕೆ ನಾವೇನೇ ಪಾತ್ರ ಮಾಡಿದ್ರೆ ಸಹಿತ ಅವರೆಲ್ಲರ ಶ್ರಮಕ್ಕೆ ನಾವು ಶರಣು ಶರಣು. ಮತ್ತು ನಿಮ್ಮೆಲ್ಲರ ಅಭಿಮಾನಿಗಳು ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಚಿತ್ರ ಬಿಡುಗಡೆ ಆಗತ್ತೆ. ನೀವೆಲ್ಲ ಚಿತ್ರಮಂದಿರಕ್ಕೆ ಬಂದು ನಮ್ಮೆಲ್ಲರನ್ನು ನಮ್ಮ ಈ ಕಮಲಶ್ರೀ ತಂಡವನ್ನು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಆ ನಿಮ್ಮೆಲ್ಲರ ಪಾದಗಳಿಗೆ ನಮಸ್ಕಾರ.
That's so sweet. Thank you, thank you so much Umesh sir. ನೀವು ಇಷ್ಟು ಚೆನ್ನಾಗಿ ಮಾತಾಡಿದ್ಮೇಲೆ ನಾವು ಅಪಾರ್ಥ ಮಾಡ್ಕೊಳ್ಳೋದೇ ಇಲ್ಲ. ವೈಜನಾಥ್ ಬಿರಾದರ್ ಸರ್, ನಿಮ್ಮ ಒಂದೊಂದು ಬಾಡಿ ಲ್ಯಾಂಗ್ವೇಜ್, ಮ್ಯಾನರಿಸಮ್ ನಮ್ಮೆಲ್ರಿಗೂ ಕೂಡ ಇಷ್ಟ. Thank you so much ಇವತ್ತು ನಮ್ಮ ಈ ಪುಟ್ಟ ಸನ್ಮಾನವನ್ನ ಸ್ವೀಕರಿಸಿದ್ದಕ್ಕಾಗಿ. ಇದೀಗ ನಿಮ್ಮ ಮಾತನ್ನ ಕೇಳ.
ಆಹಾ! ನಮಸ್ಕಾರ ಸರ್. ಸರ್, ನಾ ಭಿಕ್ಷೆ ಬೇಡಕ್ ಬಂದಿಲ್ಲ. Kamal Sridevi ಸಿನಿಮಾ ರಿಲೀಸ್ ಮಾಡಕತ್ತಾರ, ಅದಕ್ಕೆ ನಮ್ಮ ಕೆಲಸ, ಅದಕ್ಕೆ ನಾನು ಬಂದಿದ್ದೀನಿ. ಇವತ್ತು ನಮ್ಮೆಲ್ಲರಿಗೆ ಕಲಾವಿದರಿಗೆ, ನಮ್ಮ ಚಲನಚಿತ್ರದ ಎಲ್ಲ ತಂಡದವರಿಗೆ ನಮ್ಮ ಖುಷಿಯ ದಿನ. Kamal Sridevi ಚಿತ್ರದಲ್ಲಿ ಸಾಕಷ್ಟು ಒಳ್ಳೆ ಒಳ್ಳೆ ಕಲಾವಿದರಿದ್ದಾರೆ. ರಾಜವರ್ಧನ್ ಅವರಿದ್ದಾರೆ, ಕಿಶೋರ್ ಅವರಿದ್ದಾರೆ, sangeetha bhatt ಅವರಿದ್ದಾರೆ, ರಾಗಿಣಿ ಅವರಿದ್ದಾರೆ, ಸಚಿನ್ ಅವರಿದ್ದಾರೆ, ಎಲ್ಲ ಡಬಲ್ ಹೀರೋಯಿನ್ಗಳು ಬಂದಿದ್ದಾರೆ. ಹಾಗಾಗಿ ತಾವು ಮನೆ ನಮ್ಮಲ್ಲಿ ಇನ್ನೊಂದು ಎಲ್ಲ ಹಿರಿಯ ಕಲಾವಿದರು ಬಂದಿದ್ದಾರೆ. ನನಗಿಂತಲೂ ಹಿರಿಯ ಕಲಾವಿದರು ಅಕ್ಕಪಕ್ಕ ಇದ್ದಾರೆ. ಎಲ್ಲರೂ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ. ಮತ್ತೆ ನಮ್ಮ ಯಶಸ್ವಿ ನಿರ್ದೇಶಕರು ತರುಣ್ ಸುಧೀರ್ ಅವರು ಬಂದಿದ್ದಾರೆ. ಹಾಗೆ ಎಲ್ಲ ಒಳ್ಳೆ ಮನಸ್ಸಿನ ಮನಸ್ಸುಗಳು ಬಂದಿದೆ. ಮತ್ತೆ ನಮ್ಮ ನಿರ್ದೇಶಕರಿಗೆ ಒಳ್ಳೇದಾಗ್ಲಿ, ನಾಯಕ ನಟರಿಗೆ ಒಳ್ಳೇದಾಗ್ಲಿ, ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾದ್ರೆ ನಾವೆಲ್ಲರೂ ಆರಾಮಾಗಿ ಬದುಕ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮೆಲ್ಲಾರನ್ನೂ ನೋಡೋ ಭಾಗ್ಯ ಕಲ್ಪಿಸ್ಕೊಟ್ಟಂತ ನಮ್ಮ ರಾಜವರ್ಧನ್ ಅವರಿಗೆ ಭಗವಂತ ಆರೋಗ್ಯ ಭಾಗ್ಯ ಕೊಡ್ಲಿ, ಇನ್ನೂ ಹೆಚ್ಚೆಚ್ಚು ಸಿನಿಮಾದಲ್ಲಿ ಮಾಡ್ತಕ್ಕಂಥ ಭಾಗ್ಯ ಕೊಡ್ಲಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಏನೇ ಇದ್ರೂ ಈ ಸಮಯ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಎಲ್ಲ ಸಹೋದರ ಸಹೋದರಿಯವರು, ಅವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು.
ಬೋಲೋ ಭಾರತ್ ಮಾತಾ ಕಿ.
Thank you so much sir.
ಇವತ್ತಿನ ದಿನ
ಹತ್ರ ಹತ್ರ.
ಆಯ್ತು. ಇವತ್ತು ದಿನ ನಾನು ತುಂಬ ಭಾಗ್ಯಶಾಲಿ ಅಂದರೆ ಭಾಗ್ಯಶಾಲಿ. ಇಷ್ಟೊಂದು ನನ್ನ ಕಲಾಭಿಮಾನಿಗಳನ್ನು ನೋಡೋ ಆ ದೈವ ಶಕ್ತಿ ಕೊಟ್ಟಲ್ಲ, ಇನ್ನು ನನಗೆ ಅಷ್ಟೇ ಸಂತೋಷ. ತಮ್ಮೆಲ್ಲರಿಗೂ ದೇವರು ನೂರು ಆರೋಗ್ಯ ಆಯುಷನ್ನು ಕರುಣಿಸಿ ಕಾಪಾಡಲಿ ಅಂತ ದೇವರಲ್ಲಿ ನಾನು ಬೇಡ್ಕೊಂತೀನಿ. ಅದು.
ಧನ್ಯವಾದ ಅಮ್ಮ. Thank you, thank you so much. Bengaluru Nagesh sir, ನಿಮ್ಮ ಮಾತು ಪ್ಲೀಸ್.
ಇಲ್ಲಿ ನೆರೆದಿರುವ ಎಲ್ಲ ಕನ್ನಡ ಅಭಿಮಾನಿಗಳಿಗೂ ನಿಮ್ಮವನೇ ಆದ ಬೆಂಗಳೂರು ನಾಗೇಶ್ ಮಾಡುವ ನಮಸ್ಕಾರಗಳು. ನಾನು ಸಿನಿಮಾ ಇಂಡಸ್ಟ್ರಿಗೆ ಹೋಗಿ ಅರವತ್ತ್ಮೂರು ವರ್ಷ ಕಳೆದಿದ್ದೆ. ಈಗ ನನಗೆ ಎಂಬತ್ತೆಂಟು ವರ್ಷ ಎಂಟು ತಿಂಗಳು. ಡಿಸೆಂಬರ್ಗೆ ಎಂಬತ್ತೊಂಬತ್ತಕ್ಕೆ ಬರ್ತೇನೆ. ಸುಮಾರು ಇನ್ನೂರು ಚಿತ್ರಗಳಲ್ಲಿ ಪಾತ್ರ ಮಾಡಿದ್ದೇನೆ. ರಾಜ್ಕುಮಾರ್ ಜೊತೆ, ನರಸಿಂಹರಾಜು, ಬಾಲಕೃಷ್ಣ, ವಿಷ್ಣುವರ್ಧನ್, ಅಂಬರೀಷು, ಶ್ರೀನಾಥ್, ಅನಂತನಾಗು, ರಜನಿಕಾಂತ್ ಇವ್ರ ಜೊತೆ ಎಲ್ಲ ಸಾಕಷ್ಟು ಪಿಕ್ಚರ್ಗಳನ್ನು ಮಾಡಿದ್ದೀನಿ. ಅದ್ರ ಜೊತೆಗೆ ಸುಮಾರು ಒಂದು ನೂರು ಸೀರಿಯಲ್ಗಳಲ್ಲಿ ಮಾಡಿದ್ದೀನಿ. ಈಗ ವಯಸ್ಸಾಗಿದೆ, ಸ್ವಲ್ಪ ದೇವರು ವಿಶ್ರಾಂತಿ ಕೊಟ್ಟಿದ್ದಾನೆ ತಗೋ ಅಂತ ಅಂದ್ಬಿಟ್ಟು ಇಷ್ಟು ವರ್ಷ ದುಡ್ದಿದ್ದು ಸಾಕು. ಆದರೂ ಇನ್ನು ನಮ್ಮ ನಿರ್ದೇಶಕರು ಎಲ್ಲ ಇದ್ದಾರೆ, ನಮ್ಮನ್ನು ಮರ್ತಿಲ್ಲ, ಆಗಾಗ ಕರೆದು ಪಾತ್ರಗಳು ಕೊಡ್ತಾ ಇರ್ತಾರೆ. ಈ ಚಿತ್ರ ಸಿಲ್ವರ್ ಜೂಬ್ಲಿ ಹೋಗ್ಲಿ ಅಂತ ಹಾರೈಸಿ ನನ್ನ ಭಾಷಣ ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು sir. Thank you so much sir.